ನನಗೆ ಹಲ್ಲು ಬರೋಕ್ಕಾಗಿದೆ, ಏನು ತಿನ್ನಬೇಕು ಏನು ಕಚ್ಚಿ ಬಿಸಾಕಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನಾನೇನು ಮಾಡಲಿ ಕೇಳು ಮಗ, ಹೇಳು. ಹಾಂ ಹಾಂ ಹಲ್ಲು ಬರೋಕ್ಕಾಗಿದೆ, ಏನು ಮಾಡಲಿ ನಾನು? ಹಲ್ಲು ಬಾಯೆಲ್ಲ ಒಂಥರ ಏನು ಕಚ್ಚಲಿ ಬಿಡಲಿ ಅನ್ನಂಗೆ ಆಗುತ್ತೆ. ಹೇಳು ಹೇಳು, ಹಾಂ ಹೇಳು ಹೇಳು ಹೇಳು. ಏನು ಸಿಗುತ್ತೋ ಅದೆಲ್ಲ ಸೀದಾ ಬಾಯಿಗೆ. ಸರಿ ಪಾಪ, ಎಂಟು ಏಳು ತಿಂಗಳಾಗಿದೆ, ಹಲ್ಲು ಬರೋಕ್ಕಾಗ್ತಿದೆ ಅನಿಸುತ್ತೆ. ಬಾಯಿ ಏನು ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ ಅವನಿಗೆ, ಅಷ್ಟು ರಗಳೆ ಕಿರಿಕಿರಿ. ಸಿಕ್ಕಿದ್ದೆಲ್ಲ ಬಾಯಿಗೆ ಹಾಕ್ಕೊಂಡು ಆಟ ಮಾಡ್ತಾನೆ ಪಾಪ. ಅವ್ರವ್ರ ಕಷ್ಟ ಅವ್ರಿಗೆ ಅಲ್ವಾ, ಮಾತಾಡೋಕ್ಕೆ ಬರಲ್ಲ ಏನಿಲ್ಲ ಮಕ್ಕಳಿಗೆ. ಆಯುಷ್, ಹಾಯ್ ಆಯುಷ್, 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 hi hi.